Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಆಲ್ಮೋಸ್ಟ್ ಹದಿನೈದು ದಿನವೇ ಆಗೋಯ್ತು ನಾನು ವೀಡಿಯೋಸ್ ಹಾಕಿ ಯೂಟ್ಯೂಬಲ್ಲಿ. ತುಂಬಾ ಲಾಂಗ್ ಗ್ಯಾಪ್ ತೊಗೊಂಡ್ಬಿಟ್ಟೆ. ಸೊ ಎಲ್ಲರೂ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೇ ಇದ್ರಿ, ಕಮೆಂಟ್ಗೂ ನಾನು ರಿಪ್ಲೈ ಮಾಡ್ತಿರ್ಲಿಲ್ಲ. ಆ್ಯಕ್ಚುಲಿ ಮೊಬೈಲ್ ನೋಡೋಕ್ಕೆ ಟೈಮ್ ಇರಲಿಲ್ಲ ನನಗೆ, ಅಷ್ಟು ಬ್ಯುಸಿ ಆಗಿಬಿಟ್ಟಿದೆ ಈ ಹದಿನೈದು ದಿನದಲ್ಲಿ. ಹಂಗಾಗಿ ನಾನು ವೀಡಿಯೋಸು ರೆಕಾರ್ಡ್ ಮಾಡ್ಕೊಂಡಿರಲಿಲ್ಲ. ಯಾವುದೇ ಥರ ವಿಡಿಯೋಸ್ ಹಾಕೋಣ ಅಂದರೂ ಟೈಮ್ ಇರಲಿಲ್ಲ, ಅಷ್ಟು ಫುಲ್ ಬ್ಯುಸಿ ಆಗಿದ್ದೆ. ಸೊ ಏನಕ್ಕಪ್ಪ ಇಷ್ಟೊಂದು ಬ್ಯುಸಿ ಅಂತಂದರೆ, ಸ್ವಲ್ಪ ಮಕ್ಕಳಿಗೆ ಈ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಮಾಡಿಸ್ಬೇಕಿತ್ತು, ಹಾಗೆಯೇ ಅವ್ರಿಗೆ ಒಂದು ಸ್ವಲ್ಪ ಆಧಾರ್ ಕಾರ್ಡ್ ಕರೆಕ್ಷನ್ಸ್ ಇತ್ತು, ಅದ್ರ ಜೊತೆಗೆ ಸ್ಕೂಲ್ ಅಡ್ಮಿಷನ್ಸು ಮತ್ತು ಬಸ್ ಪಾಸ್ ಬೇರೆ ಮಾಡಿಸಿದ್ದೀವಿ. ಸೊ ಇಷ್ಟು ದಿನ ಸ್ಕೂಲ್ ಬಸ್ಸಲ್ಲೇ ಹಾಕಿದ್ವಿ. ಈ ವರ್ಷ ನಾವು ಬಸ್ಸಲ್ಲೇ ಓಡಾಡಲಿ ಅಂತ ಹೇಳ್ಬಿಟ್ಟು ಸ್ಕೂಲ್ ಬಸ್ ಪಾಸನ್ನೇ ಮಾಡೋದಕ್ಕೆ ಅದಕ್ಕೆ ಅದಕ್ಕೆ ಸ್ವಲ್ಪ ಜಾಸ್ತಿ ನನಗೆ ರಿಸ್ಕ್ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಬಸ್ ಪಾಸ್ಗೆ ಅಪ್ಲೈ ಮಾಡೋದಕ್ಕೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗಿತ್ತು, ಅದಕ್ಕೊಂದು ಹದಿನಾರು ಸಲ ಓಡಾಡಿದ್ದಾಯಿತು. ಯಾಕಂದರೆ ಈ ಗೌರ್ಮೆಂಟ್ ಕೆಲಸಗಳೆಲ್ಲ ಹೇಗೆ ಅಂತಂದರೆ, ನಾವು ಬಿಡುವು ಮಾಡಿಕೊಂಡು ಅದಕ್ಕೆ ಅಂತಲೇ ಹೋಗಬೇಕು. ಬಟ್ ಒಂದೊಂದು ಸಲ ಏನಾಗುತ್ತೆ ಅಂದರೆ, ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಸರ್ವರ್ಗಳು ಸಿಗೋದಿಲ್ಲ, ಜನ ಜಾಸ್ತಿ ಇರ್ತಾರೆ, ಇಲ್ಲ ಕರೆಂಟ್ ಇರೋದಿಲ್ಲ, ಹಿಂಗಾಗ್ಬಿಡುತ್ತೆ. ನಮಗೆ ನಾಲ್ಕೈದು ಸಲ ಹೀಗೆ ಆಗೋಯಿತು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಪ್ಲೈ ಮಾಡಬೇಕು ಅಂತಂದರೆ. ಮತ್ತು ಅದು ಅಪ್ಲೈ ಮಾಡಿ ಅದು ಒಂದು ಟ್ವೆಂಟಿ ಒನ್ ಡೇಸ್ಗೆ ಮತ್ತು ನಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬಂತು. ಅದಾದಮೇಲೆ ಮತ್ತೆ ಪಾಸ್ಗೆ ಅಪ್ಲೈ ಮಾಡೋಕ್ಕೆ ಹೋದ್ವಿ. ಆವಾಗ ಒಂದಷ್ಟು ಹೋಗಿ ಹೋಗಿ ವಾಪಸ್ಸು ಬರೋ ಥರ ಆಯಿತು. ಯಾಕಂದರೆ ಅಲ್ಲಿ ಒಂದೊಂದು ದಿನ ಇರ್ತಿದ್ರು, ಒಂದೊಂದು ದಿನ ಇರ್ತಾ ಇರಲಿಲ್ಲ. ನಾವು ಒಂದು ಸಲ ವಿನಯ್ದಾಯಿತು, ಇನ್ನೊಂದು ಸಲ ವಿಜಯ್ದು ಮಾಡ್ಸೋಕೆ ಹೋದರೆ ಅವತ್ತು ಕರೆಂಟೇ ಹೊರ್ಟೋಯ್ತು, ಮತ್ತೆ ಬರಲೇ ಇಲ್ಲ. ನಮಗೂ ಬೇರೆ ಟೈಮ್ ಇರೋದಿಲ್ಲ, ಆಫೀಸ್ ಕೆಲಸ ಮಾಡ್ಕೋಬೇಕು ಒಂದು ಕಡೆ, ಈ ಸೆಂಟ್ರಲ್ಲಿ ಬ್ರೇಕ್ ಬೇರೆ ತೊಗೊಂಡು, ಯಾವಾಗ ಬ್ರೇಕ್ ಇರುತ್ತೋ ಅಂದರೆ ಲಂಚ್ ಬ್ರೇಕ್ ಇರುತ್ತಲ್ಲ, ಸೊ ಆ ಟೈಮಲ್ಲಿ ಓಡೋಗೋದು, ಅಲ್ಲೊಂದು ಸ್ವಲ್ಪ ಕೆಲಸ ಮಾಡೋದು, ಈ ತ ಸ್ವಲ್ಪ ಗೌರ್ಮೆಂಟ್ ಕೆಲಸಗಳೇನೇನು ಇರುತ್ತೆ ಅದನ್ನು ಮುಗಿಸ್ಕೊಬರೋಣ ಅಂತ ಹೋಗ್ತಿದ್ವಿ. ಅದು ಕೂಡ ಸರಿ ಟೈಮ್ಗೆ ಆಗ್ತಾಯಿರಲಿಲ್ಲ. ಇದೆಲ್ಲ ಒಂದಷ್ಟು ಟೆನ್ಷನ್ಸು. ಅದ್ರ ಜೊತೆಗೆ ಫ್ಯಾಮ್ಲಿಯಲ್ಲಿ ಒಂದು ಸ್ವಲ್ಪ ಸಡನ್ನಾಗಿ ನಮ್ಮ ದೊಡ್ಡಪ್ಪನ ಮಗ ಅವರು ಸಡನ್ ಡೆತ್ ಆಯಿತು. ಅದೊಂದು ಸ್ವಲ್ಪ ಮನ್ಸಿಗೆ ಬೇಜಾರಾಯಿತು. ಯಾವ ಕೆಲಸ ಮಾಡೋಕ್ಕೂ ಆ ಟೈಮಲ್ಲಿ ನಮ್ಗೆ ಮೂಡೇ ಇರ್ತಾಯಿರಲಿಲ್ಲ. ಅವ್ನು ಏನು ಕೆಲಸ ಮಾಡೋಕ್ಕೂ ಒಂಥರ ಉತ್ಸಾಹನೇ ಇಲ್ಲ, ಅದಂತೂ ಸಡನ್ನಾಗಿ ಆಗಿಬಿಡ್ತಲ್ವ, ಹಂಗಾಗಿ ಅದರಿಂದ ಹೊರಗಡೆ ಬರೋಕೆ ಒಂದು ಸ್ವಲ್ಪ ಟೈಮ್ ಆಯಿತು. ಸೊ ಹಿಂಗೆ ಒಂದು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಂತಾರಲ್ಲ, ಹಂಗಾಗಿ ತುಂಬ ಲಾಂಗ್ ಗ್ಯಾಪೇ ತೊಗೊಂಡ್ಬಿಟ್ಟೆ ನಾನಂತೂ. ಎಲ್ಲ ಒಂದು ಸೆಟ್ ರೈಟ್ ಮಾಡಿ ಆಮೇಲೆ ಸ್ವಲ್ಪ ಮೈಂಡ್ ಫ್ರೀ ಆದಾಗ, ಸೊ ನಾವೇನಾದರೂ ಈಗ ಒಂದು ಕಂಟೆಂಟ್ ಹಾಕಬೇಕು ಯೂಟ್ಯೂಬ್ಗೆ ಅಂತಂದಾಗ ನಮ್ಮ ಮೈಂಡ್ ಕೂಡ ಸ್ವಲ್ಪ ಫ್ರೀ ಆಗಿರಬೇಕಾಗತ್ತೆ. ಆವಾಗಲೇ ನಾವು ಒಂದು ಕಂಟೆಂಟ್ನ ಕೊಡೋಕ್ಕಾಗುತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ಏನೋ ಒಂದು ನಾಮಕಾವಸ್ತೆ ವಿಡಿಯೋ ಮಾಡಬೇಕು ಅಂತ ನಾನು ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ಏನೋ ಒಂದು ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ, ಅದು ನಿಮಗೂ ಗೊತ್ತಲ್ವ.
ಸೊ ಏನಾದರೂ ಒಂದು ಕಂಟೆಂಟ್ ಇರಬೇಕು, ಏನಾದರೂ ಇನ್ಫಾರ್ಮೇಷನ್ ಇರಬೇಕು ಅಂತ ಹೇಳಿಬಿಟ್ಟು ನಾನು ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೆ. ಸ್ವಲ್ಪ ಅವಾಯ್ಡ್ ಮಾಡೋಣ ಸ್ವಲ್ಪ ದಿನ, ಆಮೇಲೆ ಸ್ವಲ್ಪ ಮೈಂಡೆಲ್ಲ ಫ್ರೀ ಆಗಲಿ, ಆಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಬ್ರೇಕ್ ತೊಗೊಂಡೆ. ಅದು ಅಲ್ಲದೆ ಈ ಜೂನ್ ಮಂತ್ ಏನಿದೆ ಅಲ್ವಾ, ತುಂಬ ಕ್ರಿಟಿಕಲ್ ಮಂತ್ ನಮಗಂತೂ. ಪೆಟ್ಟು ಮೇಲೆ ಪೆಟ್ಟು ಅಂತಾರಲ್ಲ ಆ ರೀತಿ. ಜೂನ್ ಫೋರ್ತ್ ಬಂದುಬಿಟ್ಟು, ಅಂದರೆ ಜೂನ್ ಫೋರ್ತ್ ಬಂದುಬಿಟ್ಟು ನಮ್ಮ ಮಾವ ತೀರ್ಕೊಂಡಿದ್ದ ದಿನ, ಅಂದರೆ ಹಸ್ಬೆಂಡ್ ಅವರಪ್ಪ. ಆಲ್ಮೋಸ್ಟ್ ಆಯಿತು ಹತ್ತು ವರ್ಷ, ಬಟ್ ಅದು ಜೂನಲ್ಲೇ ಆಗಿದ್ದು. ಮತ್ತು ಜೂನ್ ಸಿಕ್ಸ್ಟೀನ್ತ್ ಬಂದುಬಿಟ್ಟು ನಮ್ಮಪ್ಪ, ಸೊ ನಮ್ಮ ಡ್ಯಾಡಿ ಅವರು ಜೂನ್ ಸಿಕ್ಸ್ಟೀನ್ತ್ ತೀರ್ಕೊಂಡಿದ್ದು. ಅದು ತ್ರೀ ಇಯರ್ಸ್ ಆಗೋಯ್ತು ಆಲ್ರೆಡಿ. ಸೊ ಹೀಗೆ ಮತ್ತು ಇದೇ ಜೂನಲ್ಲೇ ಸೊ ನಮ್ಮ ದೊಡ್ಡಪ್ಪನ ಮಗ ಅವನಿಗೂ ಈ ಥರ ಆಗೋಯ್ತು. ಸೊ ಹೀಗೆ ಇದೆಲ್ಲ ಒಂಥರ ಹಿಂಸೆ ಆದಂಗೆ ಆಗಿಬಿಡ್ತು, ಏನಪ್ಪ ಎಲ್ಲ ಜೂನಲ್ಲೇ ಅನ್ನೋ ಥರ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡೋ ಥರ ಆಯಿತು. ಆಮೇಲೆ ಇನ್ನು ನೆಕ್ಸ್ಟು ನೋಡೋಣ ಫ್ರೆಂಡ್ಸ್, ಇನ್ನು ನಾನು ಒಂದಿನ ಬಿಟ್ಟು ಒಂದಿನನಾದರೂ ನಾನು ಒಂದು ಇನ್ಫಾರ್ಮೇಟಿವ್ ವೀಡಿಯೋಸ್ನೇ ಮಾಡ್ತೀನಿ. ಯಾಕಂದರೆ ಡೈಲಿ ರುಟೀನ್ ಏನಿರುತ್ತೆ, ನನಗಂತೂ ಒಂದು ಸಲ ಡೈಲಿ ರುಟೀನ್ ಮಾಡ್ಕೊಳ್ಳೋದಕ್ಕೆ ಬೇಜಾರು. ಯಾಕಂದರೆ ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಡೈಲಿ ರುಟೀನಲ್ಲಿ ಏನು ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಮತ್ತೆ ಮತ್ತೆ ಅದನ್ನೇ ಏನು ರಿಪೀಟೆಡ್ ತೋರಿಸೋದು ಅಂತಲೂ ಅನಿಸ್ಬಿಡುತ್ತೆ ನನಗೆ. ಏನು ಹೊಸದಾಗಿ ಇರೋದಿಲ್ಲ, ಯಾಕಂದರೆ ನಾನೆಲ್ಲೂ ಹೊರಗಡೆ ಶಾಪಿಂಗ್ ಹೋಗೋದಿಲ್ಲ. ಸೊ ಶಾಪಿಂಗ್ ಹೋದರೆ ಅಲ್ಲ ಅಟ್ಲೀಸ್ಟ್ ಏನಾದರೂ ಶಾಪಿಂಗ್ ಮಾಡಿ ನಿಮಗೆ ತೋರಿಸ್ಬೋದು, ಅದನ್ನು ಮಾಡಲ್ಲ. ಇನ್ನು ಟ್ರಾವೆಲ್ ಅಂತೀರಾ, ಸೊ ಟ್ರಾವೆಲ್ ಯಾವಾಗಲೋ ಒಂದೊಂದು ಸಲ ಹೋಗೋದು, ಹೋದಾಗ ವೀಡಿಯೋ ಮಾಡಿ ಹಾಕ್ತೀನಿ. ಬಟ್ ಇತ್ತೀಚೆಗೆ ಅದು ಎಲ್ಲೂ ಹೋಗೋದಿಲ್ಲ. ಲಾಸ್ಟ್ ನಾವು ಸವದತ್ತಿಗೆ ಹೋದ್ವಲ್ಲ, ಅದೇ ಲಾಸ್ಟು, ಆಮೇಲೆ ಎಲ್ಲೂ ಹೋಗಲಿಲ್ಲ. ಅದಾದಮೇಲೆ ಇನ್ನೇನಾದರೂ ಮೇಕಪ್ ಅದು ಇದು, ನಾನಂತೂ ಮೇಕಪ್ಪಲ್ಲಿ ತುಂಬ ವೀಕು, ಮೇಕಪ್ ಮಾಡೋದಕ್ಕೂ ನನಗೆ ಬರೋದಿಲ್ಲ, ಅಲ್ಲ ಮೇಕಪ್ ಮಾಡ್ಕೊಳ್ಳೋಕ್ಕಂತೂ ಬರೋದೇ ಇಲ್ಲ. ಬೇಗ ಬೇಗ ರೆಡಿ ಆಗೋದಂದ್ರೆ ಒಂದು ಐದು ನಿಮಿಷದಲ್ಲಿ ರೆಡಿ ಆಗಿಬಿಡ್ತೀನಿ ನಾನು, ಆ ಥರ. ಸೊ ಈಗ ಆಫೀಸ್ಗೆಲ್ಲ ಹೋಗೋದ್ರಿಂದ ಐದು ನಿಮಿಷ ಅಷ್ಟೇ, ಬೇಗ ಬೇಗ ರೆಡಿ ಆಗಿಬಿಡ್ತೀನಿ. ಜಾಸ್ತಿ ಹೊತ್ತು ಕನ್ನಡಿ ಮುಂದೆಲ್ಲ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಷ್ಟು ಟೈಮ್ ಇಲ್ಲ ನನಗೆ. ಸೊ ಹೀಗೆ ಈ ಕಡೆ ಎಲ್ಲ ಕೆಲಸಗಳು ಮ್ಯಾನೇಜ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತು. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು, ಯಾಕೆ ಈ ಥರ ಮಾಡ್ತಿದ್ದೀನಿ ನೀನು, ಏನಾದರೂ ವಿಡಿಯೋಸ್ ಮಾಡು, ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡಿ ಹಾಕು ಅಂತ ಹೇಳ್ತಾಯಿದ್ರು. ನಾನು ಅಂತಿದ್ದೆ, ನಂಗೆ ಟೈಮೇ ಇಲ್ಲ ಕಣೆ ವಿಡಿಯೋಸ್ ಮಾಡಿ ಹಾಕೋದಕ್ಕೆ ಅಂತ ನಾನು ಅಂತಿದ್ದೆ. ಅದಕ್ಕೆ ಅವರಂತ ಅವರೆಲ್ಲ ಹೇಳ್ತಿದ್ರು, ಯಾಕೆ ಇದು ಮುಂದೆ ಇದೇ ಟೈಮ್ ತಾನೇ ನಿನಗೆ ಮುಂಚೆ ಕೂಡ ಇತ್ತು, ಆವಾಗೇನು ಎಕ್ಸ್ಟ್ರಾ ಟೈಮ್ ಏನಾದರೂ ಬರ್ತಿತ್ತಾ, ಅವಾಗೆಲ್ಲ ಮಾಡ್ತಿದ್ದೆ ಅಲ್ವಾ, ಇವಾಗಲೂ ಮಾಡು ಅದೇ ಥರನೇ ಅಂತ ಎಲ್ಲ ಫೋರ್ಸ್ ಮಾಡ್ತಾಯಿದ್ರು. ಇಲ್ಲ ಇಲ್ಲ, ಸ್ವಲ್ಪ ಮೈಂಡ್ ಫ್ರೀ ಆಗಲಿ ನನಗೆ, ನಾನು ಮಾಡ್ತೀನಿ ಅಂತ ಹೇಳಿ ಆದರೆ ಮಾಡ್ತಿದ್ದೆ. ತುಂಬ ಜನ ನನಗೆ ಮೆಸೇಜಸ್ಸು ಕಮೆಂಟ್ಸ್ ಎಲ್ಲನೂ ಮಾಡ್ತಿದ್ರಿ, ಹಾಗೆ ಮೇಲ್ಸ್ ಕೂಡ ಮಾಡ್ತಾಯಿದ್ರಿ, ವಿಡಿಯೋ ಹಾಕಿ ಅಕ್ಕ, ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ನಿಮ್ಮ ವೀಡಿಯೋಸ್ನ ಅಂತ ಹೇಳಿಬಿಟ್ಟು.
ಹಾಗಾಗಿ ಸೊ ಇನ್ಮೇಲೆ ಆದಷ್ಟು ವೀಡಿಯೋಸು, ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸಾಕಷ್ಟು ಜನ ತುಂಬ ಡೌಟ್ಸನ್ನು ಕೂಡ ಕೇಳಿದ್ದೀರಾ. ಸೊ ಆ ಡೌಟ್ಸ್ ಎಲ್ಲ ಕೂಡ ನಾನು ಕ್ಲಿಯರ್ ಮಾಡ್ತೀನಿ ಒಂದೊಂದೇ ಬರೋ ವಿಡಿಯೋಗಳಲ್ಲಿ. ಇನ್ನೊಂದಷ್ಟು ಕಮೆಂಟ್ಸ್ ಕೂಡ ಇತ್ತು, ಅದಕ್ಕಿನ್ನೂ ಆನ್ಸರ್ಸ್ ಕೂಡ ಮಾಡಿಲ್ಲ ನಾನು. ಅಷ್ಟು ಕಮೆಂಟ್ಗೆ ಮತ್ತು ನಾನು ಬಿಡುವಾಗಿದ್ದಾಗ ಕೂತ್ಕೊಂಡು ಕಮೆಂಟ್ಗೆಲ್ಲನೂ ರಿಪ್ಲೈ ಮಾಡ್ತೀನಿ. ಓಕೆ, ಹಾಗೆಯೇ ಮತ್ತು ಈ ಮತ್ತು ಪೂಜೆ ಬಗ್ಗೆ ಎಲ್ಲ ವೀಡಿಯೋಸ್ನ ಕೇಳ್ತಾಯಿದ್ರಿ. ಸೊ ಜಾಸ್ತಿ ನಮಗೆ ವೀಡಿಯೋಸ್ನ ಶೇರ್ ಮಾಡಿ ಅದ್ರ ಬಗ್ಗೆ ಅಂತೆಲ್ಲ ಹೇಳಿಬಿಟ್ಟು, ಹಾಗೆ ಡೌಟ್ಸ್ ಕೂಡ ಸಾಕಷ್ಟು ಡೌಟ್ಸ್ ಇದೆ ಅದರಲ್ಲಿ, ಅದನ್ನೆಲ್ಲನೂ ಕೇಳ್ತಾಯಿದ್ರಿ, ಕಮೆಂಟ್ ಮೂಲಕ ಕೇಳ್ತಾಯಿದ್ರಲ್ವ. ಸೊ ಅದೆಲ್ಲದನ್ನು ನಾನು ಒಂದೊಂದೇ ಬರೆದಿಟ್ಕೊಂಡು ಆ ಅದೇ ಥರ ವೀಡಿಯೋಸ್ನ ಶೇರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ ಅಂದರೆ ಏನು ನಡೀತಿತ್ತು, ಏನು ನಡೀತಾ ಇದೆ ನನ್ನ ಲೈಫಲ್ಲಿ ಅನ್ನೋದನ್ನ ನಿಮಗೆ ಶೇರ್ ಮಾಡಬೇಕಾಗಿತ್ತು. ಹಾಗಾಗಿ ಈ ವಿಡಿಯೋನ ನಾನು ಶೇರ್ ಮಾಡಿದ್ದೆ. ಸೊ ಈ ವಿಡಿಯೋನೆಲ್ಲ ಶೂಟ್ ಮಾಡಿದ್ದು ಬಂದು ನಾನು ತುಂಬ ಮಳೆ ಬಿತ್ತು ಒಂದು ದಿವಸ ಭಾನುವಾರ. ಅವತ್ತು ಅಮ್ಮನ ಮನೆಗೆ ಹೋಗಿ ಬರ್ತಾಯಿದ್ದೆ. ಆ ಟೈಮಲ್ಲಿ ಮಳೆ ತುಂಬ ಜೋರಾಗಿ ಬೀಳ್ತಿತ್ತು. ಇನ್ನೊಂದೇನು ಗೊತ್ತಾ, ಮಳೆಯಲ್ಲಿ ಫುಲ್ ಜೋರಾಗಿ ಬೀಳ್ತಿದೆ. ನಮ್ಮ ಮನೆ ಹತ್ರ ಬಂದು ನೋಡಿದ್ರೆ ಒಂದು ಡ್ರಾಪ್ ಮಳೆ ಇಲ್ಲ ಅವತ್ತು. ಸೊ ನಾವು ಮಳೇಲಿ ಸಿಕ್ಕಾಕೊಬಿಟ್ಟಿದ್ವಿ ಅಲ್ಲಿ, ಫುಲ್ ಜೋರು ಮಳೆ. ಮತ್ತು ಬಂದು ನಮ್ಮ ಮನೆ ಹತ್ರ ಬಂದು ನೋಡಿದ್ರೆ ಒಂದು ಡ್ರಾಪ್ ಕೂಡ ಮಳೆ ಇರಲಿಲ್ಲ, ಆ ಥರ ಇತ್ತು ಅವತ್ತು. ಅದೊಂಥರ ಚೆನ್ನಾಗಿತ್ತು. ಈ ಮಳೆಗೆ ಫುಲ್ ಟ್ರಾಫಿಕ್ ಜಾಮು, ಮಳೆ ಒಂದು ಕಡೆ. ಸುಮಾರು ಒಂದು ಯಾವಾಗಲೂ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಆಗೋದು. ಬಟ್ ಇವತ್ತಂತೂ ಆಲ್ಮೋಸ್ಟ್ ಒಂದು ಟೂ ಟೂ ಆ್ಯಂಡ್ ಹಾಫ್ ಅವರ್ಸೇ ಆಗೋಯಿತು ನಮ್ಮ ಮನೆಗೆ ರೀಚ್ ಆಗೋದಕ್ಕೆ. ಲೇಟ್ ನೈಟೇ ಆಗೋಯ್ತು ಅಂತ ಹೇಳ್ಬೋದು. ಆದಷ್ಟು ನಾವು ಆರು ಗಂಟೆಗೆ ಮನೆ ಬಿಟ್ಟರೂ ಕೂಡ ಮನೆಗೆ ಹೋಗೋಷ್ಟೊತ್ತು ನನಗೆ ಎಂಟೂವರೆ ಹತ್ತತ್ರ ಆಗಿತ್ತು ಮನೆಗೆ ಹೋಗೋಷ್ಟೊತ್ತಿಗೆ, ಅಷ್ಟು ಟ್ರಾಫಿಕ್ಕು. ಸೊ ನನಗೆ ಆ್ಯಕ್ಚುಲಿ ಈ ಥರ ಟ್ರಾವ್ಲಿಂಗ್ ಎಲ್ಲ ಇಷ್ಟನೇ ಆಗೋದಿಲ್ಲ, ಜಾಸ್ತಿ ಜಾಸ್ತಿ ದೂರ. ಟ್ರಾ ಅಲ್ಲಿಗೂ ಅಮ್ಮನ ಮನೆ ಇರೋದು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಒಳಗಡೆನೇ ಇರೋದು, ಅದು ಓಕೆ. ಬಟ್ ತುಂಬ ದೂರ ದೂರ ಟ್ರಾವ್ಲಿಂಗು ಮತ್ತು ಈ ಥರ ವೆಯ್ಟಿಂಗ್ ಜಾಸ್ತಿ ಹೊತ್ತು ಇದರಲ್ಲೇ ಟ್ರಾವೆಲಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದೊಳ್ಳೆ ವೀಡಿಯೋ ಜೊತೆಗೆ. Till then take care and next ನಿಮ್ಗೆ ಯಾವ ಥರ ವೀಡಿಯೋ ಬೇಕನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಆದರೆ ನೋಡೋಣ, ಅದೇ ಥರ ವೀಡಿಯೋಸ್ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. Okay friends, thank you so much. Take care, bye.